ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ಎರಡು ವಿಡಿಯೋದಲ್ಲಿ ಫೋರ್ ಟಕ್ ಬ್ಲೌಸಿನ ಬ್ಯಾಕು ಮತ್ತು ಫ್ರಂಟ್ ಡ್ರಾಫ್ಟಿಂಗ್ ಹೇಳ್ಕೊಟ್ಟಿದ್ದೀನಿ, ಜೊತೆಗೆ ನೋಟ್ಸನ್ನು ಕೊಟ್ಟಿದ್ದೀನಿ. ಅದೇ ಅಳತೆಯ ಬ್ಲೌಸ್ಗೆ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಟ್ಸನ್ನು ಸಹ ಕೊಡ್ತಾ ಇದ್ದೀನಿ. ತೋಳು ಕಟ್ಟಿಂಗ್ಗೆ ಮುಖ್ಯವಾಗಿ ನಾಲ್ಕು ಅಳತೆಗಳು ಬೇಕಾಗುತ್ತೆ. ಒಂದು ತೋಳಿನ ಉದ್ದ ಸ್ಲೀವ್ ಲೆಂತು ಹನ್ನೊಂದು ಇಂಚು, ಸ್ಲೀವ್ ರೌಂಡು ತೋಳಿನ ಸುತ್ತಳತೆ ಹನ್ನೆರಡು ಇಂಚು, ಚೆಸ್ಟ್ ಮೆಜರ್ಮೆಂಟ್ ಎದೆಯ ಸುತ್ತಳತೆ ಮೂವತ್ತೆಂಟು ಇಂಚು, ಆರ್ಮ್ಹೋಲ್ ರೌಂಡು ಕಂಕುಳಿನ ಸುತ್ತಳತೆ ಹದಿನಾರು ಇಂಚು. ಈ ನಾಲ್ಕು ಮೆಷರ್ಮೆಂಟ್ ಇಟ್ಕೊಂಡು ಸ್ಲೀವ್ನ ಡ್ರಾಫ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಒಂದು ಗೆರೆ ಹಾಕ್ಕೊಳ್ಳಿ ಸ್ಟ್ರೈಟಿಗೆ. ಇಲ್ಲಿ ಸ್ಲೀವ್ ಲೆಂತ್ ತೊಗೊಂಡಿರೋದು ನಾವು ಹನ್ನೊಂದು ಇಂಚು. ಹನ್ನೊಂದು ಇಂಚಿಗೆ ಸ್ಲೀವ್ ಲೆಂತ್ ಮಾರ್ಕ್ ಹಾಕ್ತಾ ಇದ್ದೀನಿ. ಒಂದೂವರೆ ಇಂಚು ಬಾಟಮ್ ಫೋಲ್ಡಿಂಗ್ಗೆ. ಈ ಬ್ಲೌಸು ಲೈನಿಂಗ್ ಇಲ್ದಲೇ ಇರೋದ್ರಿಂದ ಬಾಟಮ್ ಫೋಲ್ಡಿಂಗು ಬಟ್ಟೆನೇಲೆ ಮಾಡ್ತೀವಿ, ಅದಕ್ಕೋಸ್ಕರ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹಾಗೆಯೇ ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ತೊಗೊತಾ ಇದ್ದೀವಿ. ಮೇಲ್ ಕಟಿಂಗ್ನಲ್ಲಿ ಸ್ವಲ್ಪ ಹೋಗುತ್ತೆ, ಆದ್ದರಿಂದ ಅರ್ಧ ಇಂಚ್ ತೊಗೊತಾ ಇದ್ದೀನಿ. ಕಟಿಂಗ್ ಹೋಗಲಿಲ್ಲ ಅಂತಂದರೆ ಕಾಲು ಇಂಚ ತೊಗೊಂಡ್ರು ನಡೆಯುತ್ತೆ. ನಾನಿಲ್ಲಿ ಅರ್ಧ ಇಂಚ್ ತೊಗೊತಾ ಇದ್ದೀನಿ. ಟೋಟಲ್ ಆಗಿ ನಮಗೆ ಅಲ್ಲಿ ಎಷ್ಟಾಯಿತು? ಹನ್ನೊಂದು ಇಂಚು, ಹನ್ನೊಂದಕ್ಕೆ ಒಂದೂವರೆ ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ಅರ್ಧ ಹದಿಮೂರು ಆಯಿತು. ಇದು ಝೀರೋ ಟು ಒನ್. ಈಗ ಝೀರೋ ಟು ಟು ತೊಗೊಳ್ಳೋಣ. ಝೀರೋ ಟು ಟು ಎಷ್ಟು ಬರುತ್ತೆ ಅಂದರೆ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಬರುತ್ತೆ. ಎದೆಯ ಸುತ್ತಳತೆ ನಮಗಿಲ್ಲಿ ಮೂವತ್ತೆಂಟು ಇಂಚಿದೆ. ಮೂವತ್ತೆಂಟನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆಗೆ ಮಾರ್ಕ್ ಮಾಡಿಕೊಂಡು ಅದಕ್ಕೆ ಎರಡು ಅಂತ ನಂಬರ್ ಕೊಡಿ. ಒಂದರಿಂದ ಮೂರು ಎಷ್ಟು ಇಡಬೇಕು ಅಂದರೆ ಒಂದರಿಂದ ಮೂರು ಸೊನ್ನೆಯಿಂದ ಎರಡಕ್ಕೆ ಇಟ್ಟಿದ್ವಲ್ಲ ಅದೇ ಅಳತೆನ ಇಲ್ಲಿ ಇಡಬೇಕು. ಒಂಬತ್ತುವರೆ ಇಟ್ಟಿದ್ವಿ, ಒಂಬತ್ತುವರೆಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಡು ಇದಕ್ಕೆ ಮೂರು ಅಂತ ನಂಬರ್ ಮಾಡಿ. ಹಾಗೆ ಇವೆರಡನ್ನ ಜಾಯಿನ್ ಮಾಡ್ಕೊಳ್ಳಿ. ಝೀರೋ ಒನ್ ಟೂ ತ್ರೀ ಆಯಿತು. ಈಗ ಕ್ಯಾಪ್ ಡೌನಿಂಗಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಕ್ಯಾಪ್ ಡೌನಿಂಗು ಅಂದರೆ ಸ್ಲೀವ್ನ ಡೌನ್ ತೊಗೊತೀವಲ್ಲ ಇಲ್ಲಿ ಸ್ಟಿಚಿಂಗಿಗೋಸ್ಕರ, ಆ ಡೌನಿಂಗಿಗೆ ಈ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇದೆಷ್ಟು ಬರುತ್ತೆ ಅಂದರೆ ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ. ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ಎಷ್ಟು ಬರುತ್ತೆ ಅಂದರೆ ಮೂರು ಪಾಯಿಂಟ್ ಒಂದು ಆರು ಬರುತ್ತೆ. ನಾವಿಲ್ಲಿ ಮೂರುವರೆ ತೊಗೊಂಡ್ರೂ ನಡೆಯುತ್ತೆ, ಮೂರು ತೊಗೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಮೂರುವರೆ ತೊಗೊತಾ ಇದ್ದೀನಿ.
ಇದಕ್ಕೆ ನಾಲ್ಕು ಅಂತ ಮಾರ್ಕ್ ಮಾಡಿ. ಸೊನ್ನೆಯಿಂದ ನಾಲ್ಕು ಮಾರ್ಕ್ ಮಾಡಿದ್ಮೇಲೆ ಎರಡರಿಂದ ಐದನ್ನು ಮಾರ್ಕ್ ಮಾಡ್ತಾ ಇದ್ದೀವಿ. ಎರಡರಿಂದ ಐದು ಎಷ್ಟು ಬರುತ್ತೆ ಅಂದರೆ ಇಲ್ಲಿ ಎಷ್ಟು ಇಟ್ಟಿದ್ವೋ ಅಷ್ಟನ್ನೇ ಇಲ್ಲೂ ತೊಗೊಬೇಕು. ಮೂರುವರೆಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಐದು ಅಂತ ನಂಬರ್ ಮಾಡ್ಕೊಳ್ಳಿ. ಐದು ಅಂತ ನಂಬರ್ ಮಾಡಿದ್ಮೇಲೆ ಇವೆರಡನ್ನ ಜಾಯಿನ್ ಮಾಡಬೇಕು. ನಾಲ್ಕು ಮತ್ತು ಐದನ್ನು ಜಾಯಿನ್ ಮಾಡ್ಕೊಬೇಕು. ಐದು ನಂಬರ್ ಆಯಿತು. ಇವಾಗ ಆರನ್ನ ಮಾರ್ಕ್ ಮಾಡ್ತೀವಿ. ಆರನ್ನ ಈ ಲೈನ್ ಮೇಲೆ ಮಾರ್ಕ್ ಮಾಡ್ತೀವಿ. ಆರು ಎಷ್ಟಕ್ಕೆ ಬರುತ್ತೆ ಅಂದರೆ ಕಂಕುಳಿನ ಸುತ್ತಳತೆಯ ಎರಡನೇ ಒಂದು ಭಾಗ, ಅಂದರೆ ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ. ಕಂಕುಳಿನ ಸುತ್ತಳತೆ ನಮಗಿಲ್ಲಿ ಹದಿನಾರಿದೆ. ಹದಿನಾರನ್ನ ಅರ್ಧ ಮಾಡಿದ್ರೆ ಎಂಟು ಬರುತ್ತೆ. ಈ ರೀತಿ ಇಟ್ಕೊಂಡು ಎಂಟು ಎಲ್ಲಿ ಟಚ್ ಆಗುತ್ತೋ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗೆ ಎಂಟು ಟಚ್ ಆಗುತ್ತೆ. ಇದನ್ನು ನಂಬರ್ ಮಾಡಿ ಆರು ಅಂತ ನಂಬರ್ ಮಾಡಿಬಿಟ್ಟು ಇವೆರಡನ್ನ ಸೇರಿಸ್ಕೊಳ್ಳಿ. ಆರನೇ ನಂಬರ್ ಆಯಿತು. ಈಗ ಏಳನ್ನ ಮಾರ್ಕ್ ಮಾಡೋಣ. ಏಳನ್ನ ಸೊನ್ನೆಯಿಂದ ತಗೊಬೇಕು. ಸೊನ್ನೆಯಿಂದ ಕೆಳಗಡೆ ಒಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಏಳು ಅಂತ ನಂಬರ್ ಮಾಡಿ. ಏಳು ಅಂತ ನಂಬರ್ ಮಾಡಿದ್ವಿ. ಏಳು ಅಂತ ನಂಬರ್ ಮಾಡಿದ್ಮೇಲೆ ಈಗ ಎಂಟನ್ನು ಮಾರ್ಕ್ ಮಾಡಬೇಕು. ಆರರಿಂದ ಸೊನ್ನೆಗೆ ನಾವು ಎಂಟು ಇಂಚ್ ಇಟ್ಟಿದ್ವಿ. ಎಂಟರಲ್ಲಿ ಅರ್ಧ ನಾಲ್ಕು ಇಂಚು ಮಾರ್ಕ್ ಮಾಡಿಕೊಂಡು ಇದನ್ನು ಎಂಟು ಅಂತ ನಂಬರ್ ಮಾಡಿ. ಹಾಗೆಯೇ ಎರಡೆರಡು ಇಂಚ್ಗೆ ಭಾಗ ಮಾಡಿಕೊಂಡು ನಂಬರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ಎರಡು ಇಂಚು, ಇಲ್ಲಿಂದ ಎರಡು ಇಂಚು, ಇಲ್ಲಿಂದ ಎರಡು ಇಂಚು, ಇಲ್ಲಿಂದ ಎರಡು ಇಂಚು, ಟೋಟಲ್ ಆಗಿ ನಮಗೆ ಎಂಟು ಇಂಚ್ ಬಂತು. ಇಲ್ಲಿಗೆ ಎಂಟು ಅಂತ ನಂಬರ್ ಕೊಟ್ಟಿದ್ದೀವಿ. ಇದನ್ನು ಒಂಬತ್ತು ಅಂತ ನಂಬರ್ ಮಾಡ್ಕೊಳ್ಳಿ. ಇದನ್ನು ಹತ್ತು ಅಂತ ನಂಬರ್ ಮಾಡ್ಕೊಳ್ಳಿ. ಈ ಎಂಟಕ್ಕೆ ಗುರುತು ಮಾಡ್ಕೊಂಡಿದ್ವಲ್ಲ, ಇಲ್ಲಿಂದ ಅರ್ಧ ಇಂಚಿಗೆ ಅಥವಾ ಒಂದು ಸೆಂಟಿಮೀಟರ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಗೆ ಈ ಕಡೆನೂ ಅಷ್ಟೇ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಪಾಯಿಂಟನ್ನು ಎ ಅಂತ ನಂಬರ್ ಮಾಡಿ, ಇದನ್ನು ಬಿ ಅಂತ ನಂಬರ್ ಮಾಡ್ಕೊಳ್ಳಿ. ಈಗ ಬಾಟಮ್ ಫೋಲ್ಡಿಂಗ್ಗೆ ಒಂದೂವರೆ ಇಂಚ್ ಬಿಟ್ಟಿದ್ವಲ್ಲ, ಆ ಒಂದೂವರೆ ಇಂಚನ್ನ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಒಂದೂವರೆ ಇಂಚು ಒಂದೂವರೆ ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇದನ್ನು ಗೆರೆ ಹಾಕ್ಕೊಳ್ಳಿ. ಇದಕ್ಕೆ ಹನ್ನೊಂದು ಹಾಗೆ ಹನ್ನೆರಡು ಅಂತ ನಂಬರ್ ಮಾಡಿ. ಒಂದರಿಂದ ಹದಿಮೂರನ್ನ ಇಡೋಣ. ಇವಾಗ ಒಂದರಿಂದ ಹದಿಮೂರು ಏನನ್ನು ಇಡಬೇಕು ಅಂತಂದರೆ ತೋಳಿನ ಸುತ್ತಳತೆ ಇದೆಯಲ್ಲ, ಆ ತೋಳಿನ ಸುತ್ತಳತೆಯ ಅರ್ಧ ಭಾಗ ಇಡಬೇಕು. ತೋಳಿನ ಸುತ್ತಳತೆ ನಮ್ಗೆ ಎಷ್ಟಿದೆ? ಹನ್ನೆರಡು ಇಂಚಿದೆ. ಹನ್ನೆರಡರಲ್ಲಿ ಅರ್ಧ ಆರು ಬರುತ್ತೆ. ಆರಕ್ಕಿಂತ ಒಂದು ಎರಡು ಗೆರೆ ಅಥವಾ ಮೂರು ಗೆರೆ ಎಕ್ಸ್ಟ್ರಾ ತಗೊಂಡು ಇಡಬೇಕು ನಾವು. ಕಾಲಿಂಚು ತೊಗೊಂಡ್ರು ನಡೆಯುತ್ತೆ, ಯಾಕಂದರೆ ಕೈ ಮೇಲೆತ್ತಿದಾಗ ಈ ತೋಳು ತೀರಾ ಟೈಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ತಾ ಇದ್ದೀನಿ. ಇದಕ್ಕೆ ಹದಿಮೂರು ಅಂತ ನಂಬರ್ ಕೊಡಿ.
ಈ ಹದಿಮೂರರಿಂದ ಒಂದು ಗೆರೆ ಹಾಕ್ಕೊಳ್ಳಿ. ಇದು ಫೋಲ್ಡಿಂಗ್ ಮಾಡೋದ್ರಿಂದ ಇಲ್ಲಿಗೆ ನಮಗೆ ತೋಳಿನ ಸುತ್ತಳತೆ ಬರುತ್ತೆ. ಈಗ ಆರರಿಂದ ಹದಿಮೂರಕ್ಕೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಬೇಕು. ನೋಡಿ, ಈ ರೀತಿ ಸೇರಿಸ್ಬೇಕು. ಸ್ಲೀವ್ ಶೇಪು ಸ್ವಲ್ಪ ಸ್ಲೈಟಾಗೆ ಈ ರೀತಿ ಬರುತ್ತೆ. ಉದ್ದ ಸ್ಲೀವ್ ಆದ್ರಿಂದ ಈ ರೀತಿ ಶೇಪ್ ಬರುತ್ತೆ. ನಿಮ್ಮ ಹತ್ರ ಕರ್ವ್ ಸ್ಕೇಲ್ ಇಲ್ಲ ಅಂದರೆ ಕೈಯಲ್ಲೇ ಸ್ವಲ್ಪ ಲೈಟಾಗೆ ಈ ಥರ ಶೇಪ್ ಕೊಟ್ಕೊಳ್ಳಿ. ಇದು ಹದಿಮೂರು ನಂಬರ್ ಆಯಿತು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಮೆಷರ್ ಮಾಡ್ಕೊಳ್ಳಿ. ಎರಡೂವರೆ ಇದೆ. ಇಷ್ಟೊಂದು ಬಟ್ಟೆ ಬೇಕಾಗಲ್ಲ. ಬಿಗಿನರ್ಸ್ ಆದರೆ ಎರಡೂವರೆನೇ ಇಟ್ಕೊಳ್ಳಿ, ಅಥವಾ ನಮ್ಗೆ ಸ್ಟಿಚಿಂಗು ನೀಟಾಗಿ ಬರುತ್ತೆ ಅಂದರೆ ಎರಡಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಗೆರೆನ ಹಾಕ್ಕೊಬೇಕು. ಇದು ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಬರುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಬಿಡ್ತಾ ಇರೋದು. ಸ್ಟಿಚಿಂಗ್ ಮಾಡಬೇಕು ಅಂದರೆ ನೀವು ಇದೇ ರೀತಿ ಸ್ಟಿಚಿಂಗ್ ಮಾಡಬೇಕು ಈ ಕರ್ವಲ್ಲೇನೆ. ಆ ಕರ್ವನ್ನ ನೀವು ಇಲ್ಲೂ ಬೇಕಾದರೆ ತೊಗೊಬೋದು. ಇಲ್ಲಿಗೆ ತೊಗೊಂಡು ಈ ಶೇಪನ್ನು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಬೇಕು. ಯಾಕಂದರೆ ಫೋಲ್ಡಿಂಗ್ ಮಾಡ್ತೀವಲ್ಲ, ಫೋಲ್ಡಿಂಗ್ ಮಾಡಬೇಕಾದ್ರೆ ಈ ಬಟ್ಟೆ ಕಡಿಮೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಇಷ್ಟೆಲ್ಲ ಮಾರ್ಕ್ ಆಯಿತು. ಈ ಮಾರ್ಕ್ ಆದಮೇಲೆ ನಾವು ಆರ್ಮ್ಹೋಲ್ ಶೇಪನ್ನು ಕೊಟ್ಟಿಲ್ಲ ಇಲ್ಲಿ. ಈ ಆರ್ಮ್ಹೋಲ್ ಶೇಪ್ ಹೇಗೆ ಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೀವು ಯಾವುದೇ ಸ್ಲೀವ್ ಕಟ್ ಮಾಡಿ ಬೇಸಿಕ್ಕಾಗಿ ಈ ಶೇಪು ಬರಲೇಬೇಕು. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಹಾಗೇನೆ ಈ ನಂಬರ್ ಇಲ್ದಲೇ ನೀವು ಶೇಪನ್ನು ಹಾಕ್ಬೋದು. ಫಸ್ಟ್ ಫಸ್ಟು ಡ್ರಾಫ್ಟಿಂಗ್ ಮಾಡಿ ಕಟಿಂಗ್ ಮಾಡೋರು ಇದೇ ರೀತಿ ನಂಬರ್ಗಳನ್ನ ಕೊಟ್ಟು ಶೇಪನ್ನು ಪ್ರಾಕ್ಟೀಸ್ ಮಾಡಿ. ಬ್ಯಾಕ್ ಸೈಡ್ ಶೇಪ್ ಆಗಲಿ ಫ್ರಂಟ್ ಸೈಡ್ ಶೇಪ್ ಆಗಲಿ ನಾವು ಝೀರೋ ಇಂದ ತೊಗೊಬಾರ್ದು, ಸೆವೆನಿಂದನೇ ತೊಗೊಬೇಕು. ಸೆವೆನಿಂದ ತಗೊಂಡು ಈ ಎಗೆ ಟಚ್ ಮಾಡಿಕೊಂಡು ಟೆನ್ಗೆ ಟಚ್ ಮಾಡಬೇಕು. ಈಗ ತೋರಿಸ್ತೀನಿ ನೋಡಿ. ಸೆವೆನಿಂದ ತೊಗೊತಾ ಇದ್ದೀನಿ. ಸೆವೆನಿಂದ ತಗೊಂಡು ಟೆನ್ಗೆ ಟಚ್ ಮಾಡಿದೆ. ಹಾಗೆಯೇ ಫ್ರಂಟ್ ಶೇಪು ಅಷ್ಟೇ ನೋಡಿ, ಇಲ್ಲಿಂದ ತೊಗೊಬಾರ್ದು, ನಾವು ಸೆವೆನಿಂದನೇ ತಗೊಂಡು ಈ ನೈನ್ಗೆ ಟಚ್ ಮಾಡಿ, ಈ ಬಿಗೆ ಟಚ್ ಮಾಡಿ ಟೆನ್ಗೆ ಟಚ್ ಮಾಡಬೇಕು. ಈ ರೀತಿ ಶೇಪನ್ನ ಕೊಡಬೇಕು ನಾವು. ಇದನ್ನು ಚಾಕ್ ಪೀಸಲ್ಲಿ ಹಾಕಿರೋದ್ರಿಂದ ಶೇಪು ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ನೀವು ಪೆನ್ಸಿಲಲ್ಲಿ ಅಥವಾ ಬುಕ್ಕಲ್ಲಿ ಡ್ರಾಫ್ಟ್ ಮಾಡಿದ್ರೆ ನೀಟಾಗೆ ಚಿಕ್ಕದಾಗೆ ಕಾಣುತ್ತೆ. ನೋಡಿ, ಇದು ಸ್ಲೀವ್ದು ಡ್ರಾಫ್ಟಿಂಗ್ ಆಯಿತು. ಈಗ ಯಾವ ಪೀಸನ್ನು ಕಟ್ ಮಾಡಬೇಕು ಅಂತ ಫಸ್ಟು ನಾವು ಕಟಿಂಗ್ ಮಾಡ್ಕೊಬೇಕಾದ್ರೆ ಈ ಪೀಸನ್ನು ಕಟ್ ಮಾಡ್ಕೊಬೇಕು. ಈ ಪೀಸನ್ನು ಕಟ್ ಮಾಡ್ಕೊಬೇಕು. ಓಪನ್ ಮಾಡಿ ಬ್ಯಾಕನ್ನು ಬಿಟ್ಬಿಟ್ಟು ಫ್ರಂಟ್ ಶೇಪನ್ನು ಕಟ್ ಮಾಡಬೇಕು.
ಫ್ರೆಂಡ್ಸ್, ಇವಿಷ್ಟು ಸ್ಲೀವ್ದು ಡ್ರಾಫ್ಟಿಂಗ್ ಆಯಿತು. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟನ್ನು ಪರಿಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆಯೇ ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದರಿಂದ ನಿಮಗೆ ಅನುಕೂಲ ಆದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.